ಬನ್ನಿ ನೋಡೋಣ. ಸಿಗಂದೂರು ದೇವಸ್ಥಾನಕ್ಕೆ ಯಾವನಾದ್ರೂ ಕೈ ಹಾಕಿದ್ರೆ ಜೇನುಗೂಡಿಗೆ ಕೈ ಹಾಕಿದಂತೆ. ಈ ಹಿಂದೆ ಮೂರು ವರ್ಷದ ಹಿಂದೆ ನಾನು ಹೇಳಿದ್ದೆ, ಇದನ್ನ ಯಾರಿಗೆ ಕೊಡೋಕೆ ಹೊರಟಿದ್ರು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರಶ್ನೆ ಮಾಡಿದ್ದಾರೆ. ಈಗ ಆಗಲೇ ಉದ್ಘಾಟನೆ, ಭಕ್ತಿಯನ್ನು ಭಾಷಣಕ್ಕೆ ಉಪಯೋಗ ಮಾಡಿಕೊಳ್ಳಬಾರದು ಎಂದು ಶಿವಮೊಗ್ಗದ ಬಿಜೆಪಿ ನಾಯಕರಿಗೆ ಸಚಿವ ಮಧು ಬಂಗಾರಪ್ಪ ಟಾಂಗ್ ಕೊಟ್ಟಿದ್ದಾರೆ.
ಸಿಗಂದೂರು
ಸಿಗಂದೂರು ಸೇತುವೆ ವೀಕ್ಷಣೆ ಮಾಡಿದ ಬಳಿಕ ಮಾತನಾಡಿದ ಅವರು, ಸೇತುವೆ ಉದ್ಘಾಟನೆಯಾಗಲಿ ಎಂದಿದ್ದಾರೆ.
ಅದನ್ನು ಕೂಡ ನೀವು ಸ್ವಲ್ಪ ಪಾರಂಪರಿಕವಾಗಿ ಹೋಗಿ ಏನ್ ಮಾಡಕ್ ಹೋಗಿದ್ರು ನಿಮಗೆ ಗೊತ್ತಿದ್ಯಾ? ಅದ್ರ ಬಗ್ಗೆ ನಾನು ಚರಿತ್ರೆ ಮಾಡಕ್ ಹೋಗಲ್ಲ, ಇದಾಗ್ಲಿ ಉದ್ಘಾಟನೆ, ಅದನ್ನ ಮಾತಾಡ್ತೀನಿ.
ಇವರೇ ಯಾರು ಇಲ್ಲ, ಇದೇ ರಾಘವೇಂದ್ರ, ಇದೇ ಹಾಲಪ್ಪನೆ, ಅದನ್ನು ಕೈ ಹಾಕಿದ್ರು.
ಆದ್ರೆ ಒಂದು ತಿಳ್ಕೊಳ್ಳಿ, ಒಂದು ತಿಳ್ಕೊಳ್ಳಿ, ಸಿಗಂದೂರ್ ದೇವಸ್ಥಾನಕ್ಕೆ ಯಾವನಾರು ಕೈ ಹಾಕಿದ್ರೆ ಜೈನ್ ಗುಡಿಗೆ ಕೈ ಹಾಕದಂಗೆ ಅಂತ ಹೇಳಿ ನಾನು ಸುಮಾರು ನನ್ನ ಪ್ರಕಾರ ಮೂರು ವರ್ಷದಿಂದ ಹೇಳಿದೆ.
ಏನಾಗಿದೆ ಸರ್?
ಎಲ್ಲರೂ ಕೂಡ ಏನ್ ಇದನ್ನ ಯಾರಿಗೆ ಕೂಡ ಕೊಟ್ಟಿದ್ರು ನಿಮಗೆ?
ಏನಾಗಿದೆ ಆಕ್ಚುಲಿ?
ಆ ಇದು ಯಾವುದು ಗಡ್ಡತೊಳಗೆ ಗೋಕರ್ಣ ಏನಾಗಿತ್ತು?
ಮುಜರಾಯಿ
ಸಾರ್ವಜನಿಕರದ್ದು ಯಾವತ್ತೂ ಕೂಡ ಸಾರ್ವಜನಿಕರಿಗೆ ಆಗ್ಬೇಕಾಗ್ತದೆ. ಮುಂಚಿನ ಸಂಪ್ರದಾಯ ಸಿಸ್ಟಮ್ ಏನಿರುತ್ತೆ ಅವ್ರಿಗೆ ಆಗ್ಬೇಕಾಗತ್ತೆ. ಅದನ್ನ ಇವತ್ತು ಕೂಡ ಅದು ಉಳಿಸ್ತಕ್ಕಂಥದ್ದು ನಾವಲ್ಲ, ಆಟೋಮೆಟಿಕ್ ಆಗಿ ಭಕ್ತರು ಮಾಡ್ತಾರೆ.
ಅಲ್ಲ, ಲ್ಯಾಂಡ್ ಅವ್ರಿಗೆ ಲ್ಯಾಂಡ್ ಆಗಿಲ್ಲಲ್ಲ ಸರ್, ಅದನ್ನ ಮಾಡ್ತಾರೆ.
ಅದನ್ನ ಅಲ್ಲ, ಅದನ್ನ ಒಂದು ಹೋರಾಟ, ಅದು ಅದನ್ನ ಹೋರಾಟ ಮಾಡ್ತಕ್ಕಂಥದ್ದು ಅವರು ಮಾಡ್ತಾ ಇದಾರೆ, ಕೇಸು ಆಗಿದೆ.
ಲ್ಯಾಂಡ್ ಆಗಿದೆ ಅಂತ ಹೇಳಿದ್ರೆ ಅದನ್ನ ಇಷ್ಟು ವರ್ಷ ಇತ್ತಲ್ಲ, ಯಾಕೆ ಸುಮ್ಮನೆ ಇದ್ರು, ಈಗ ಯಾಕೆ ಹೋದ್ರಿ?
ಫಾರೆಸ್ಟ್ ಫಾರೆಸ್ಟ್ ಇಲಾಖೆ ಸಮಸ್ಯೆ.
ಆಮೇಲೆ ಫಾರೆಸ್ಟ್ ಅಲ್ಲ, ನೀವು ಅದನ್ನ ಕೂಡ ಕೊಟ್ಟಿದ್ರಲ್ಲ, ಅದು ಎಲ್ಲೆಲ್ಲಿ ಹೊಡೆಯುತ್ತೆ ಗೊತ್ತಾ?
ಈಗ
ಎಷ್ಟು ಧರ್ಮಾಧಿಕಾರಿಗಳು ಎಲ್ಲೆಲ್ಲಿ ಕಡೆಗಿದೆ. ಸಿ, ಯಾವತ್ತು ಕೂಡ ನೀವು ಒಂದು ಭಕ್ತಿ ಅಂತ ಹೇಳಿದಾಗ ಬರೀ ಭಾಷಣಕ್ಕೆ ಉಪಯೋಗ ಮಾಡ್ಕೋಬಾರ್ದು. ಅದು ಬಿಜೆಪಿ ಅವ್ರು ಮಾಡ್ತಾರೆ, ಭಾರತಾಂಬೆ ಅಂತ ಹೇಳಿ ಮಾತಾಡ್ತಾರೆ. ಹೈಯೆಸ್ಟ್ ಎಲ್ಲ ಈ ತರ ಇಲ್ಲಿಗಲ್ ಕೆಲಸ ಆಗಿದ್ದೆ ಅವ್ರದ್ದು. ಆಮೇಲೆ ಸಿಗಂದೂರು ದೇವಸ್ಥಾನನ ಅದನ್ನು ಕೂಡ ನೀವು ಸ್ವಲ್ಪ ಪಾರಂಪರಿಕವಾಗಿ ಹೋಗಿ ಏನ್ ಮಾಡಕ್ ಹೋಗಿದ್ರು ನಿಮಗೆ ಗೊತ್ತಿದ್ಯಾ? ಅದ್ರ ಬಗ್ಗೆ ನಾನು ಚರಿತ್ರೆ ಮಾಡಕ್ ಹೋಗಲ್ಲ, ಇದಾಗ್ಲಿ ಉದ್ಘಾಟನೆ, ಅದನ್ನ ಮಾತಾಡ್ತೀನಿ.
ಇವರೇ ಯಾರು ಇಲ್ಲ, ಇದೇ ರಾಘವೇಂದ್ರ, ಇದೇ ಹಾಲಪ್ಪ.
ಆದ್ರೆ ಒಂದು ತಿಳ್ಕೊಳ್ಳಿ, ಒಂದು ತಿಳ್ಕೊಳ್ಳಿ, ಸಿಗಂದೂರ್ ದೇವಸ್ಥಾನಕ್ಕೆ ಯಾವನಾರು ಕೈ ಹಾಕಿದ್ರೆ ಜೈನ್ ಗುಡಿಗೆ ಕೈ ಹಾಕದಂಗೆ ಅಂತ ಹೇಳಿ ನಾನು ಸುಮಾರು ನನ್ನ ಪ್ರಕಾರ ಮೂರು ವರ್ಷದಿಂದ ಹೇಳಿದೆ.
ಅದನ್ನು ಕೈ ಹಾಕಿದ್ರು.
ಏನಾಗಿದೆ ಸರ್?
ಎಲ್ಲರೂ ಕೂಡ ಏನ್ ಇದನ್ನ ಯಾರಿಗೆ ಕೂಡ ಕೊಟ್ಟಿದ್ರು ನಿಮಗೆ?
ಏನಾಗಿದೆ ಆಕ್ಚುಲಿ?
ಮುಜರಾಯಿ
ಇದು ಯಾವುದು ಗಡ್ಡತೊಳಗೆ ಗೋಕರ್ಣ ಏನಾಗಿತ್ತು? ಸಾರ್ವಜನಿಕರದ್ದು ಯಾವತ್ತೂ ಕೂಡ ಸಾರ್ವಜನಿಕರಿಗೆ ಆಗ್ಬೇಕಾಗ್ತದೆ. ಮುಂಚಿನ ಸಂಪ್ರದಾಯ ಸಿಸ್ಟಮ್ ಏನಿರುತ್ತೆ ಅವ್ರಿಗೆ ಆಗ್ಬೇಕಾಗತ್ತೆ. ಅದನ್ನ ಇವತ್ತು ಕೂಡ ಅದು ಉಳಿಸ್ತಕ್ಕಂಥದ್ದು ನಾವಲ್ಲ, ಆಟೋಮೆಟಿಕ್ ಆಗಿ ಭಕ್ತರು ಮಾಡ್ತಾರೆ.
ಅಲ್ಲ, ಲ್ಯಾಂಡ್ ಅವ್ರಿಗೆ ಲ್ಯಾಂಡ್ ಆಗಿಲ್ಲಲ್ಲ ಸರ್, ಅದನ್ನ ಮಾಡ
ಅದನ್ನ ಅಲ್ಲ, ಅದನ್ನ ಒಂದು ಹೋರಾಟ, ಅದು ಅದನ್ನ ಹೋರಾಟ ಮಾಡ್ತಕ್ಕಂಥದ್ದು ಅವರು ಮಾಡ್ತಾ ಇದ್ದಾರೆ, ಕೇಸು ಆಗಿದೆ.
ಲ್ಯಾಂಡ್ ಆಗಿದೆ ಅಂತ ಹೇಳಿದ್ರೆ ಅದು ಇಷ್ಟು ವರ್ಷ ಇತ್ತಲ್ಲ, ಯಾಕೆ ಸುಮ್ಮನೆ ಇದ್ರು, ಈಗ ಯಾಕೆ ಹೋದ್ರಿ?
ಫಾರೆಸ್ಟ್ ಫಾರೆಸ್ಟ್ ಇಲಾಖೆ ಸಮಸ್ಯೆ.
ಆಮೇಲೆ ಫಾರೆಸ್ಟ್ ಅಲ್ಲ, ನೀವು ಅದನ್ನ ಕೂಡ ಕೊಟ್ಟಿದ್ರಲ್ಲ, ಅದು ಎಲ್ಲೆಲ್ಲಿ ಹೊಡೆಯುತ್ತೆ ಗೊತ್ತಾ?
ಈಗ
ಎಷ್ಟು ಧರ್ಮಾಧಿಕಾರಿಗಳು ಎಲ್ಲೆಲ್ಲಿ ಕಡೆಗಿದೆ. ಯಾವತ್ತು ಕೂಡ ನೀವು.